ನೋಡಿ ಸ್ನೇಹಿತರೆ, ನಾನು ಬೆಂಡೆಕಾಯಿ ಬಳಸ್ಕೊಂಡು ಹೇಗೆ ಪೇಪರ್ ದೋಸೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ವಿಶೇಷವಾಗಿ ಬೇರೆ ಥರದ ದೋಸೆ ಮಾಡ್ತಾಯಿದ್ದೀನಿ, ಬೇರೆ ರೆಸಿಪಿ. ಈಗ ಗ್ಲಾಸಲ್ಲಿ 3 ಗ್ಲಾಸು ಅಕ್ಕಿ ಹಾಕಿದ್ದೀನಿ, ರೇಷನ್ ಅಕ್ಕಿ. ಮತ್ತು ಒಂದೆರಡು ಸ್ಪೂನು ಮೆಂತ್ಯ ಹಾಕಿದ್ದೀನಿ. ಇದು ಸ್ವಲ್ಪ ಬೇಗ ನೆನೆಯಲ್ವಲ್ಲ, ಹಂಗಾಗಿ ಒಂದು 10 ನಿಮಿಷ ಆಯಿತು ನೆನೆಸಿ. ಇದನ್ನು ಜೊತೆಲೆ ಹಾಕ್ಕೊಳ್ತೀನಿ. ಇವಾಗ ಸಪ್ರೇಟಾಗಿ ಹಾಕಲ್ಲ ನಾನು, ಅಂದರೆ ಗ್ರೈಂಡರ್ಗೆ ಹಾಕ್ತೀನಿ. ಇದು ಒಂದೇ ಒಂದು ಇಡೀ ಉದ್ದಿನ ಬೇಳೆ ತಗೊಂಡಿದ್ದೀನಿ, ಸಾಕು ಇದು. ಒಂದೇ ಒಂದು ಇಡೀ ಅವಲಕ್ಕಿ ನೆನ್ಸ್ಕೊಂಡಿದ್ದೀನಿ ನಾನು. ಅವಲಕ್ಕಿನ ನಾವು ರುಬ್ಬಕ್ಕೆ ಹಾಕೋದು 10 ನಿಮಿಷ ಅಂತ ನಾನು ತೊಳೆದ್ಬಿಟ್ಟು ನೆನೆಸಿದ್ದೀನಿ. ಇವಾಗ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಇದು ಒಳ್ಳೆ ನೀರು, ನಾನು ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು 12ರಿಂದ 15 ಬೆಂಡೆಕಾಯಿನ ನಾನು ಇಷ್ಟು ಸೈಜ್ಗೆ ಹಚ್ಕೊಂಡಿದ್ದೀನಿ. ಸೌತೆಕಾಯಿ ಸಿಪ್ಪೆ ಮಾಮೂಲಾಗಿ ಯಾವಾಗೂ ಹಾಕ್ತೀನಿ. ಇವಾಗ ಫಸ್ಟು ನಾನು ರುಬ್ಬೋದಕ್ಕೆ ಬೆಂಡೆಕಾಯಿ ಹಾಕ್ತೀನಿ. ಬೆಂಡೆಕಾಯಿ ಹಾಕಿದ್ದೀನಿ. ಸ್ವಲ್ಪ ಇದು ಮೆದ್ಗೋವರೆಗೂ ಕಲ್ಲು ನಿಂತ್ಕೊಳ್ಳುತ್ತೆ. ಬೆಂಡೆಕಾಯಿ, ಸೌತೆಕಾಯಿ ಸಿಪ್ಪೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಒಂಚೂರು ಸೌದ್ರೆ ಇದು ನಾವು ಅಕ್ಕಿ ಹಾಕೋದಕ್ಕೆ ಸುಲಭ ಆಗುತ್ತೆ. ಬೆಂಡೆಕಾಯಿ ದಪ್ಪ ಇರುತ್ತಲ್ಲ, ಹಂಗಾಗಿ ಇದು ನಿಂತ್ಕೊಳ್ಳುತ್ತೆ. ಒಂಚೂರು ಹಿಂಗೆ ರನ್ ಮಾಡಬೇಕು, ಒಂದು 2 ನಿಮಿಷ ಅಷ್ಟೇ. ನೋಡಿ, ಬೆಂಡೆಕಾಯಿ ಒಂದು ಸ್ವಲ್ಪ ಸವದ ಮೇಲೆ ನಾವು ಅಕ್ಕಿ ಹಾಕೋಣ. ನೋಡಿ, ಬೆಂಡೆಕಾಯಿ ಇವಾಗ ಇಷ್ಟು ನೈಸ್ ಆಗಿದೆ, ಇಷ್ಟು ನೈಸ್ ಆಗಿದೆ. ಇವಾಗ ನಾವು ಅಕ್ಕಿ ಹಾಕೊಳ್ಳೋಣ. ಅಕ್ಕಿ ಅವಲಕ್ಕಿ ಎರಡನ್ನೂ ಹಾಕೊಳ್ಳೋಣ. ಉದ್ದಿನ ಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ಇದರಲ್ಲೇ ಹಾಕಿದ್ದೀನಿ ನಾನು. ಒಂದು ಸ್ವಲ್ಪ ಇದನ್ನು ಲೂಸ್ ಮಾಡ್ಕೊಂಡ್ರೆ ಒಂಚೂರು ಮೆದುಗಿದ ಮೇಲೆ ಅಕ್ಕಿ ಟೈಟ್ ಮಾಡೋದ್ರಿಂದ ಸರಿ ಹೋಗುತ್ತೆ. ಇವಾಗ ಒಂದು ಸ್ವಲ್ಪ ಲೂಸಾಗಿ ಹೋಗಲಿ. ನೋಡಿ, ಇವಾಗ ಅಕ್ಕಿ, ಬೆಂಡೆಕಾಯಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲನೂ ಮಿಕ್ಸ್ ಆಗಿದೆ. ರುಬ್ತಾ ಇದೆ. ಒಂದು ಹಾಫ್ ಆನ್ ಅವರು ನುಣ್ಣಗಾಗಲಿ. ನೋಡಿ ಸ್ನೇಹಿತರೆ, ಇಷ್ಟು ನುಣ್ಣಗಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಮುಟ್ಟೋದಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇವಾಗ ನಾನು ತೆಗೆದಿಟ್ಕೊಳ್ತೀನಿ. ನೋಡಿ, ಆಗಿದೆ. ಇವಾಗ ನಾನು ಅದು ಗ್ರೈಂಡರ್ ತೊಳೆದಿರೋ ನೀರಷ್ಟೇ ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಉಪ್ಪು ಹಾಕ್ಬಿಟ್ಟು ಇಟ್ಬಿಡೋಣ. ಉದ್ದಿನ ಬೇಳೆ ಅಂತೂ ಎಷ್ಟು ಕಮ್ಮಿ ಹಾಕಿದ್ರೂ ನಡೆಯುತ್ತೆ, ಬೆಂಡೆಕಾಯಿನ ಉದುರು ಬರುತ್ತೆ. ಬಂತದು. ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟು ಟೈಟಾಗಿ ಇಟ್ಬಿಡೋಣ. ಒಂದು 6-7 ಅವರ್ ಇಟ್ಬಿಡೋಣ.
ನೋಡಿ, ಈ ಥರ ಮಾಡಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಉಯ್ಯೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಒಂಥರ ಹೆಂಗೆ ಹೋಗ್ತಿದೆ ಗೊತ್ತಾ, ಒಳ್ಳೆ ಸೋಪಿನ ಮೇಲೆ ಕೈ ಕಾಲು ಆಡಿಸ್ದಂಗಿದೆ. ಪರ್ಸೆಂಟೇಜ್ ಹೊಡುತ್ತೆ ಕಣೆ. ನೋಡುದಾ? ನೋಡ್ದೇನೆ ಎಷ್ಟು ಸೂಪರ್ ಆಗಿದೆ ನೋಡು. ಇದನ್ನ ಒಂಚೂರು ತಿಂದ್ಬಿಟ್ಟೆ ಆಮೇಲೆ ವಿಡಿಯೋದಲ್ಲಿ ಹೇಳು.
ಪೇಪರ್ ದೋಸೆ ಮಾವ ಹೇಳ್ದಂಗೆ ಪೇಪರ್ ಪೇಪರ್ ತರ ಬರ್ಬೇಕು.
ಪೇಪರ್ ದೋಸೆ ಬೇಕಂದ್ರೆ 4 ಬೆಂಡೆಕಾಯಿ ಅಕ್ಕಿ ರುಬ್ಬಕ್ಕೆ ಹಾಕೋಬಿಟ್ರೆ ಹೆಂಗ್ ಬೇಕಾದ್ರೂ ಪೇಪರ್ ದೋಸೆ ಬರುತ್ತೆ.
ಮಾವ ಹೇಳ್ತಾರೆ ಪೇಪರ್ ಅವರು.
ಎಷ್ಟು ಈಸಿಯಾಗಿ ಎಷ್ಟು ಸುಲಭವಾಗಿ ಬರುತ್ತೆ ಅಂದ್ರೆ ಈಸಿ. ಬ್ಲಡ್ನ ತಿನ್ ಮಾಡುತ್ತದು,
ತಿನ್ ಮಾಡುತ್ತೆ.
ಬ್ಲಡ್ನ ತೆಳು ಮಾಡುತ್ತೆ. ನೋಡಿ ಸ್ನೇಹಿತರೆ, ನಾನು 2 ಅಕ್ಕಿನ ತೋರಿಸಿದ್ದೀನಲ್ವ, ಅದಕ್ಕೆ 12ರಿಂದ 13 ಬೆಂಡೆಕಾಯಿ ಹಾಕಿದ್ದೀನಿ. ಈ ಥರ ಇವಾಗ ದೋಸೆ ತುಂಬ ಕ್ರಿಸ್ಪಿನೆಸ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಈ ಥರ ಮಾಡಿ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಬೆಂಡೆಕಾಯಿನ ಮಕ್ಕಳು ತಿನ್ನಲ್ಲ, ಹಂಗೇನೇ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಮಕ್ಕಳುಗಳಂತೂ ತಿನ್ನೋದೇ ಇಲ್ಲ. ಹಂಗಾಗಿ ಬ್ರೈನ್ಗೆ ತುಂಬ ಒಳ್ಳೆಯದು ಬೆಂಡೆಕಾಯಿ. ಎಷ್ಟು ಕೊಟ್ಟರು ನಾನು ಈ ಥರ ದೋಸೆ ಹಾಕಿ ಮಾಡಿದರೆ ಎಷ್ಟು ಬೇಕಾದರೂ ಹಾಕ್ಬೋದು. ನಾನೊಂದು 12 ಹಾಕಿದ್ದೀನಿ. 3 ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕಾದರೂ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳ ಮೆದುಳಿಗೆ. ಮತ್ತು ಶುಗರು, BP ಅಂಥದಕ್ಕೆಲ್ಲ ತುಂಬ ಒಳ್ಳೆಯದು ಬೆಂಡೆಕಾಯಿ. ಇದನ್ನು ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.